ಸಿಂಹ ರಾಶಿಯ ಯುಗಾದಿ ವರ್ಷ ಭವಿಷ್ಯ 2025 ಯಾವ ರೀತಿಯಾಗಿದೆ?
ಸಿಂಹ ರಾಶಿ ಅಂತ ಬಂದಾಗ ಒಂದು ಅಗ್ರೆಷನ್ ಇರುತ್ತೆ, ಅಗ್ರೆಸಿವ್ ಇರುತ್ತೆ. ಮನುಷ್ಯರಾಗಿ ನಾವು ಸಿಂಹರಾಶಿಯಲ್ಲಿ ನಾವು ಜನ್ಮ ತಾಳಿದ್ರೆ ಕೆಟ್ಟ ಜನರ ಕಣ್ಣು ದೃಷ್ಟಿಗೆ ಅವರು ಗುರಿಯಾಗ್ತಾರೆ. 2025 ಸಿಂಹರಾಶಿಯವರಿಗೆ ವೈವಾಹಿಕ ಜೀವನ, ಪ್ರೇಮ ಪ್ರೀತಿಯಲ್ಲಿ ಸಂಬಂಧ ಹೇಗಿರುತ್ತೆ, ಮಕ್ಕಳ ವಿದ್ಯಾಭ್ಯಾಸ, ವ್ಯಾಪಾರ, ನೌಕರಿ ಎಲ್ಲವನ್ನ ನೋಡ್ಲಿಕ್ಕಾಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಆದರೆ ಒಂದು ಸ್ವಲ್ಪ 31ರವರೆಗೂ ಕಾಯ್ಬೇಕು. ಯಾವ 31? ಮೇ 31. ಯಾವ ರೀತಿ ಶತ್ರುಕಾಟ ಇರುತ್ತೆ ಇನ್ನೂ 2 ತಿಂಗಳಂತಂದ್ರೆ ಆ ನಿಮ್ಮವರೇ ನಿಮಗೆ ಶತ್ರು ಆಗುವಂಥದ್ದು ಸಿಂಹರಾಶಿಯವರಿಗೆ. ಅದನ್ನ ಬಹಳ ಬಹಳ ಕೇರ್ ತಗೋಬೇಕು. ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ದಾಂಪತ್ಯದಲ್ಲಿ ವಿರಸ ಅಂತ ಕಾಣಿಸುತ್ತೆ. ಆರೋಗ್ಯ ಅಂತ ಬಂದಾಗ ಸಿಂಹರಾಶಿಯವ್ರಿಗೆ ಏನಾಗುತ್ತೆ ಅಂದ್ರೆ ಗ್ಯಾಸ್ಟ್ರಿಕ್, ಎಸಿಡಿಟಿ, ಅಜೀರ್ಣ ಈ ರೀತಿಯ ಸಮಸ್ಯೆಗಳು, ಮದುವೆ ಸೆಟ್ ಆಗುವಂಥದ್ದು, ಸಂತಾನ ಪ್ರಾಪ್ತಿ ಆಗುವಂಥದ್ದು, ವ್ಯಾಪಾರ ವ್ಯವಹಾರ ಎಸ್ಟಾಬ್ಲಿಷ್ ಮಾಡುವಂಥದ್ದು ಡಿಸೆಂಬರ್ ತಿಂಗಳಲ್ಲಿ ಶುಭ.
ನಮಸ್ಕಾರ ವೀಕ್ಷಕರೇ, jeeth media networks ಎಂದೆಂದಿಗೂ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ರಕ್ಷಾ. ವೀಕ್ಷಕರೇ, ನಮ್ಮ jeeth media networks ಪಾಡ್ಕಾಸ್ಟ್ ನಲ್ಲಿ ಗುರುಜಿಗಳಾದಂತಹ sudhindra deshpande ಅವರು ಪ್ರತಿ ರಾಶಿಗಳ ಯುಗಾದಿ ವರ್ಷ ಭವಿಷ್ಯ 2025 ತಿಳಿಸ್ಕೊಡ್ತಾ ಇದ್ದಾರೆ. ಪ್ರತಿ ರಾಶಿಗೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಹಾಗೆ ಈಗ ಇವತ್ತಿನ ನಮ್ಮ ಪಾಡ್ಕಾಸ್ಟ್ ನಲ್ಲಿ ಸಿಂಹ ರಾಶಿಯ ಬಗ್ಗೆ ಪಾಡ್ಕಾಸ್ಟ್ ಅನ್ನು ನಡೆಸ್ತಾ ಇದ್ದೀವಿ. ಸಿಂಹ ರಾಶಿಯ ಯುಗಾದಿ ವರ್ಷ ಭವಿಷ್ಯ 2025 ಯಾವ ರೀತಿಯಾಗಿದೆ, ಹಾಗೆ ಅವರಿಗೆ ಶುಭ ಇದೆಯಾ ಅಶುಭ ಇದೆಯಾ, ಅದಕ್ಕೆ ಯಾವ ರೀತಿಯಾದಂತಹ ಪರಿಹಾರಗಳನ್ನ ನಾವು ಮಾಡ್ಕೊಳ್ಬೇಕು, ಈ ಎಲ್ಲಾ ವಿಚಾರಗಳ ಬಗ್ಗೆ sudhindra deshpande ಗುರೂಜಿಗಳು ತಿಳಿಸ್ಕೊಡ್ತಾರೆ. ಹಾಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಂಡು ಪಾಡ್ಕಾಸ್ಟ್ ಅನ್ನ ಆರಂಭಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ.
ಗುರುಗಳೇ, ನಾವು ಈ ಹಿಂದೆ ಮಾಡಿದಂತ 4 ಪಾಡ್ಕಾಸ್ಟ್ಗೂ ಕೂಡ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಜನ. ಈಗ ಸಿಂಹ ರಾಶಿಯ ರಾಶಿ ಫಲ ಹೇಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಕಾತರರಾಗಿದ್ದಾರೆ. ನಾವು ನೋಡ್ತೀವಿ ಸಿಂಹ ರಾಶಿಯ ಆ ಚಿಹ್ನೆಯಲ್ಲೇ ಸಿಂಹ ಇದೆ. ಆ ಗುಣ ಏನಾದ್ರೂ ಸಿಂಹ ರಾಶಿಯವರಿಗೆ ಇರುತ್ತಾ ಅಥವಾ ಇದ್ರೆ ಏನಾದ್ರೂ ನೆಗೆಟಿವ್ ಆಗುವಂತ ಚಾನ್ಸಸ್ ಇದೆಯಾ, ಹೇಗೆ ಅಂತ ತಿಳಿಸ್ಕೊಡಿ ಗುರುಗಳೇ.
ಖಂಡಿತ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ನೋಡಿ, ಪ್ರತಿಯೊಂದು ರಾಶಿಗೂ ಕೂಡ ಅದರದ್ದೇ ಆದಂತಹ ಚಿಹ್ನೆಗಳನ್ನ ಕೊಟ್ಟಿದ್ದಾರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಈಗ ಮೇಷ ಅಂತ ಬಂದ್ರೆ ಟಗರು ಇರುತ್ತೆ, ಅದೇ ರೀತಿ ಸಿಂಹ ಅಂತ ಬಂದಾಗ ಸಿಂಹನ ಮುಖವನ್ನ ಅಲ್ಲಿ ನಾವು ಪ್ರತಿನಿಧಿಸುವಂಥದ್ದನ್ನ ನೋಡಬಹುದು. ಖಂಡಿತ ಹೌದು, ಆ ಸಿಂಹ ರಾಶಿ ಅಂತ ಬಂದಾಗ ಒಂದು ಅಗ್ರೆಷನ್ ಇರುತ್ತೆ, ಅಗ್ರೆಸಿವ್ ಇರುತ್ತೆ. ಅಲ್ಲಿ ವಿಶೇಷವಾಗಿ ಕಾಡಿನ ರಾಜ ಸಿಂಹ,
ಹೌದು,
ಅದರ ಗತ್ತು ಅಂದ್ರೆ ರಾಶಿಯಲ್ಲೇ ಬಂದಿರುವಂಥದ್ದು ಸಿಂಹ ರಾಶಿ.
ಅದರ ಒಂದು ಗುಣ ಏನಪ್ಪಾ ಅಂತಂದ್ರೆ, ನೀವು ಈ ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ, ಆಮೇಲೆ ಎಲ್ಲ ಪತ್ರಿಕೆಗಳಲ್ಲೆಲ್ಲ ನೋಡಿರ್ತೀರ, ಫೋಟೋಗಳನ್ನ ತಾವು ಗಮನಿಸಿರ್ತೀರ. ಸಿಂಹ ಒಂದು ಕಡೆ ಕೂತ್ಕೊಂಡು ಆ ರಾಜ್ಯಭಾರ ಮಾಡುವಂಥದ್ದು ಕಾಡಿನಲ್ಲಿ, ಎಲ್ಲ ಪ್ರಾಣಿಗಳು ಎದುರುಗಡೆ ಕೂತ್ಕೊಂಡು ಮಾತನ್ನ ಕೇಳ್ತಾ ಇರುವಂಥದ್ದು. ಅದರ ಅರ್ಥ ಏನು ಅಂತಂದ್ರೆ, ಲೀಡರ್ಶಿಪ್ ಕ್ವಾಲಿಟಿ, ಅಗ್ರೆಷನ್, ಅಗ್ರೆಸಿವ್ ತುಂಬ ಇರುತ್ತೆ. ಒಂದು ವಿಶೇಷವಾಗಿ ನಾಯಕತ್ವದ ಗುಣ. ಸಿಂಹ ಮುಂದೆ ನಡೆದು ಹೋದ್ರೆ ಹಿಂದೆ ಪ್ರಾಣಿಗಳು ಫಾಲೋ ಮಾಡುವಂಥದ್ದು, ಈ ರೀತಿಯ ಒಂದು ನಾಯಕತ್ವದ ಗುಣ ಇರುತ್ತೆ, ಅಗ್ರೆಷನ್ ಇರುತ್ತೆ. ಒಂದು ರೀತಿ ಅದು ಪಾಸಿಟಿವ್ ಅಂತ ಹೇಳಲಿಕ್ಕಾಗಿ, 98% ಪಾಸಿಟಿವ್ ಅಂತ ಹೇಳಲಿಕ್ಕಾಗಿ, ಇನ್ನ 2% ಏನಾಗುತ್ತೆ ಅಂತಂದ್ರೆ ಜನರ ಕೆಟ್ಟ ಕಣ್ಣು ದೃಷ್ಟಿಗೆ ಅದು ಕಾರಣ ಆಗುತ್ತೆ. ಈಗ ಪ್ರಾಣಿಗಳಂತ ಬಂದಾಗ ಕಾಡಿನ ರಾಜ ಹೌದು, ಅದು ಹೆದರುತ್ತೆ ಸಿಂಹಕ್ಕೆ, ಮಿಕ್ಕಿದ ಪ್ರಾಣಿಗಳು ಜೀವ ಭಯದಿಂದ ಹೆದರುವಂಥದ್ದು, ಅದು ಒಂದು ವಿಷಯ. ಇನ್ನ ಮನುಷ್ಯರಾಗಿ ನಾವು ಸಿಂಹರಾಶಿಯಲ್ಲಿ ನಾವು ಜನ್ಮ ತಾಳಿದ್ರೆ ಕೆಟ್ಟ ಜನರ ಕಣ್ಣು ದೃಷ್ಟಿಗೆ ಅವರು ಗುರಿಯಾಗ್ತಾರೆ. ಯಾಕೆ? ಒಂದು ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಇರುವಂಥದ್ದು ಸಿಂಹರಾಶಿಯವರಿಗೆ. ಆಮೇಲೆ ಜನ್ಮದತ್ತವಾಗಿ ವಾಕ್ಚಾತುರ್ಯ, ವಾಕ್ಸಿದ್ಧಿ, ಅಗ್ರೆಸಿವ್, ಅಗ್ರೆಷನ್ ಎಲ್ಲ ಬಂದಿರೋದ್ರಿಂದ ಅವರ ಸಾಧನೆ ತಿಂಗಳಿಂದ ತಿಂಗಳಿಗೆ, ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇನಾಗುತ್ತೆ, ಎದುರುಗಡೆ ಇರುವಂತಹ ಜನರಿಗೆ ಅದೇನೋ ಅಂತಾರಲ್ಲ, ಕೈ ಆಗ್ಲಿಲ್ಲ ಕೈಯಿಂದ ಅಂದ್ರೆ ಮೈ ಪರಚ್ಕೊಂಡ್ರು ಅಂತೇಳಿ, ಅದು ಆ ಸಿಂಹ ರಾಶಿಯವರ ಮೇಲೆ ಕಣ್ಣು ಬೀಳುತ್ತೆ, ಕಣ್ಣು ದೃಷ್ಟಿಗೆ ಕಾರಣ ಆಗುತ್ತೆ. ಹೌದು, ಈಗ ಅವರು ಸಾಧನೆ ಮಾಡ್ತಾ ಇದ್ದಾರೆ, ನೀವು ಸಾಧನೆ ಮಾಡಿ, ನೀವು ಅದರಿಂದ ಸಿಹಿ ಫಲ ಪಡೀರಿ, ಅದಿಲ್ಲ. ಸುಮ್ಮನೆ ಇವರು ಸಾಧನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಎದುರುಗಡೆ ಇರುವಂಥವ್ರು ಒಂದು ಇವ್ರ ಮೇಲೆ ವೃತ ಆರೋಪವನ್ನು ಮಾಡುವಂಥದ್ದು, ಅವರು ಕೆಲಸ ಮಾಡುವಂತಹ ಸ್ಥಳದಲ್ಲಿ ಮೇಲಾಧಿಕಾರಿಗಳಿಗೆ ಚಾಡಿ ಮಾತನ್ನು ಹೇಳುವಂಥದ್ದು, ನೆರೆಹೊರೆಯವರಾಗಿದ್ರೆ ಅಕಸ್ಮಾತ್ ಸಿಂಹರಾಶಿಯವರು ಒಂದು ಒಳ್ಳೆ ಟಿವಿ ತಗೊಂಡ್ರು, ಫ್ರಿಡ್ಜ್ ತಗೊಂಡ್ರು, ಕಾರ್ ತಗೊಂಡ್ರು, ಸೈಟು, ಮನೆ ತಗೊಂಡ್ರು, ಅಭಿವೃದ್ಧಿ ಆಗ್ತಾ ಇದ್ದಾರೆ, ಒಂದು ಒಳ್ಳೆ ಊಟ ಮಾಡ್ತಾರೆ, ಒಂದು ಒಳ್ಳೆ ಬಟ್ಟೆ ಹಾಕ್ತಾರೆ ಸಿಂಹರಾಶಿಯವರು, ಅದಕ್ಕೆ ಪಕ್ಕದ ಮನೆಯವರಿಗೆ ಕಣ್ಣುರಿ, ಕಣ್ಣು ದೃಷ್ಟಿ. ಈ ರೀತಿಯಾಗಿ ಅವರಿಗೆ ಒಂದು ವರನೋ ಅಂತ ಹೇಳ್ಬೋದು, ಶಾಪನೋ ಅಂತಾನು ಹೇಳ್ಬೋದು. ಆದ್ರೆ ಅವರು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ವರ್ಕ್ ಮೇಲೆ ಫೋಕಸ್ ಮಾಡುವಂತಹ ಒಂದು ಜನ್ಮಜಾತ ದತ್ತ ಗುಣ ಇರುತ್ತೆ ಅವರಿಗೆ. ಅದನ್ನ ಮುಂದುವರಿಸ್ಕೊಂಡು ಹೋದ್ರೆ ಅದ್ಭುತವಾದಂಥ ಒಂದು ರಿಸಲ್ಟ್ ಬರುತ್ತೆ, ಇದರಲ್ಲಿ ಎರಡು ಮಾತಿಲ್ಲ. ಇನ್ನ ವಿಶ್ವಾವಸು ನಾಮ ಸಂವತ್ಸರ 2025 ಸಿಂಹರಾಶಿಯವರಿಗೆ ವೈವಾಹಿಕ ಜೀವನ, ಪ್ರೇಮ ಪ್ರೀತಿಯಲ್ಲಿ ಸಂಬಂಧ ಹೇಗಿರುತ್ತೆ, ಮಕ್ಕಳ ವಿದ್ಯಾಭ್ಯಾಸ, ವ್ಯಾಪಾರ, ನೌಕರಿ ಎಲ್ಲವನ್ನ ನೋಡ್ಲಿಕ್ಕಾಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. 100ಕ್ಕೆ 100ಅಲ್ಲ, 100ಕ್ಕೆ 1000 ಪಟ್ಟು ಸಿಹಿ ಇದೆ. ಆದರೆ ಒಂದು ಸ್ವಲ್ಪ 31ರವರೆಗೂ ಕಾಯಬೇಕು. ಯಾವ 31? ಮೇ 31.
ಮೇ 31.
ಹೌದು, ಆಲ್ರೆಡಿ ನಾವು ಮಾರ್ಚ್ ತಿಂಗಳಲ್ಲಿದ್ದೀವಿ, ಮುಗ್ದೇ ಹೋಯ್ತು. ಏಪ್ರಿಲು, ಮೇ 2 ತಿಂಗಳು, 2, 2.5, 3 ತಿಂಗಳು ಕಾದು ಬಿಟ್ರೆ ಗುರು ರಾಶಿ ಪರಿವರ್ತನೆ ಆದ್ಮೇಲೆ ಅವರಿಗೆ ಗುರುಬಲ ಶಕ್ತಿ ಬರುವಂಥದ್ದು, ಇನ್ನೂ ಹೆಚ್ಚಿನ ಒಂದು ಪವರ್ ಸಿಗುತ್ತೆ. ಆದರೆ ಈ 2 ತಿಂಗಳು ಮಾತ್ರ ಶತ್ರುಗಳ ಉಪಟಳ ಜಾಸ್ತಿ ಇರುತ್ತೆ ಸಿಂಹರಾಶಿಯವರಿಗೆ. ಅವರು ಒಂದು ಸ್ವಲ್ಪ ನಿಗಾ ವಹಿಸಬೇಕು. ಯಾವ ರೀತಿ ಶತ್ರು ಕಾಟ ಇರುತ್ತೆ ಇನ್ನೂ 2 ತಿಂಗಳಂತಂದ್ರೆ, ಆ ನಿಮ್ಮವರೇ ನಿಮಗೆ ಶತ್ರು ಆಗುವಂಥದ್ದು ಸಿಂಹರಾಶಿಯವರಿಗೆ. ಅದನ್ನ ಬಹಳ ಬಹಳ ಕೇರ್ ತಗೋಬೇಕು. ತುಂಬಾ ನಂಬಿಸಿ ನಿಮಗೆ ಈ ಕೆಲಸ ಮಾಡ್ಕೊಡ್ತೀನಿ, ಇದನ್ನ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಮೇಲಾಧಿಕಾರಿಗೆ ಚಾಡಿ ಹೇಳುವಂಥದ್ದು ಗೊತ್ತೇ ಆಗಲ್ಲ, ನೀವು ಗೆಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಂತಹ ಶತ್ರು ಕಾಟ ಇರುತ್ತೆ. ಕಚೇರಿಯಲ್ಲಿರ್ಬೋದು, ವ್ಯಾಪಾರದ ಕ್ಷೇತ್ರದಲ್ಲಿರ್ಬೋದು, ನೆರೆಹೊರೆಯವರಲ್ಲಿರ್ಬೋದು. ಸಿಂಹರಾಶಿಯವರು ಈ 2 ತಿಂಗಳು ಮಾತ್ರ ಜಾಸ್ತಿ ಅಲರ್ಟ್ ಇರಬೇಕು. ಯಾವಾಗ? ಏಪ್ರಿಲ್ ಮತ್ತು ಮೇ.
ಮೇ.
ಮೇ 31ರ ನಂತರ ಗುರು ರಾಶಿ ಪರಿವರ್ತನೆ ಆಗುತ್ತೆ. ಸಿಂಹರಾಶಿಯವರು ನಡೆದಿದ್ದೇ ದಾರಿ, ಒಂದು ರೀತಿಯ ಅದ್ಭುತವಾದಂಥ ಯಶಸ್ಸು ಅವರಿಗೆ ಕಾದಿರುತ್ತೆ. ದಾಂಪತ್ಯದಲ್ಲಿ ವಿಶೇಷವಾಗಿ ಒಳ್ಳೇದಿರುತ್ತೆ. ಆದರೆ ಅಕ್ಟೋಬರ್ ತಿಂಗಳಲ್ಲಿ ಒಂದು ಸ್ವಲ್ಪ ದಾಂಪತ್ಯದಲ್ಲಿ ವಿರಸ ಅಂತ ಕಾಣಿಸುತ್ತೆ. ಯಾಕೆಂದ್ರೆ ಮಾತಿಗೆ ಮಾತು ಚಕಮಕಿ ನಡೆಯುವಂಥದ್ದು. ಅದರಲ್ಲಿ ಇವರು ಜಾಸ್ತಿ ಒಂದು ಸ್ವಲ್ಪ ತಾಳ್ಮೆಯನ್ನು ತಗೋಬೇಕಾಗತ್ತೆ ಸಿಂಹರಾಶಿಯವರು. ಸರಿ ಹೋಗುತ್ತೆ. ವಿಶೇಷವಾಗಿ ನಾನು ಸಿಂಹರಾಶಿಯ ಪುರುಷರಿಗೆ ಒಂದು ಕಿವಿ ಮಾತು ಹೇಳೋದೇನು ಅಂದ್ರೆ, ಬೇಕು ಅಂತಾನೆ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಜೀವನ ಸಂಗಾತಿಯನ್ನು ಕರ್ಕೊಂಡು ಒಂದು ಟ್ರಿಪ್ಪಿಗೆ ಹೋಗಿ, ಒಂದು ಹೋಟೆಲ್ಗೆ ಒಳ್ಳೆ ಊಟ ಮಾಡಿಸ್ಕೊಂಡು ಬನ್ನಿ, ಮಾಲಿಗೆ ಕರ್ಕೊಂಡು ಹೋಗಿ, ಒಂದು ಲಾಂಗ್ ಡ್ರೈವ್ ಕರ್ಕೊಂಡು ಹೋಗಿ, ಈ ರೀತಿಯ ಕೆಲಸಗಳನ್ನ ಮಾಡೋದ್ರಿಂದ ಅಕ್ಟೋಬರ್ ತಿಂಗಳಲ್ಲಿ ಏನು ನೆಗೆಟಿವ್ ಮಿಶ್ರ ಫಲ ಇದೆ ಅದನ್ನು ಪಾಸಿಟಿವ್ ಮಾಡ್ಕೋಬೋದಲ್ಲ, ಸಿಹಿ ಮಾಡ್ಕೋಬೋದಲ್ಲ. ಇನ್ನ ವಿದ್ಯಾರ್ಥಿಗಳಿಗಂತೂ ಹೇಳಿ ಮಾಡಿಸಿದಂಥ ವರ್ಷ ಈ ಮೇ ಆನ್ವರ್ಡ್ಸ್ ಅದ್ಭುತವಾದಂಥ ಪ್ರಗತಿಯನ್ನ ಸಾಧಿಸ್ತಾರೆ. ಕಾಂಪಿಟೇಟಿವ್ ಎಕ್ಸಾಮ್ ಕ್ರ್ಯಾಕ್ ಮಾಡಬೇಕು ಅಂತ ಸಿಂಹರಾಶಿಯ ಮಕ್ಕಳು ಕಾಯ್ತಾ ಇದ್ರೆ ಈ ವರ್ಷ ಮಾಡೇ ಮಾಡ್ತಾರೆ. ಬರ್ದಿಟ್ಕೊಳ್ಳಿ, ಅವರು ಫಾರಿನ್ಗೆ ಹೋಗುವಂತ ಯೋಗ ಇದೆ. ಸಿಂಹರಾಶಿಯ ಮಕ್ಕಳು ಹೈಯರ್ ಸ್ಟಡೀಸ್ MScಗೆ ಹೋಗ್ಬೇಕಾ, ಅದಾಗತ್ತೆ. ವೀಸಾ ಸಿಗಬೇಕಾ, ಅಪ್ಲೈ ಮಾಡ್ಬೇಕಾ, ಮೊದಲು ಅಪ್ಲೈ ಮಾಡ್ಕೊಳ್ಳಿ, ಸಿಗುತ್ತೆ. ಅದ್ಭುತವಾದಂಥ ಫಲ ಇದೆ. ಇನ್ನು ವಿಶೇಷವಾಗಿ ವ್ಯಾಪಾರಿಗಳಿಗೆ ಸಡನ್ ಗೇನ್ ಗ್ರೋತ್ ಅಂತ ಕಾಣಿಸುತ್ತೆ.
ಒಂದು ವಿಶೇಷವಾದಂಥ ಟಿಪ್ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂತಂದರೆ, ಈ ದೀಪಾವಳಿ ಬರುತ್ತೆ ಈ ವರ್ಷ. ಆ ದೀಪಾವಳಿ ಸಂದರ್ಭದಲ್ಲಿ ಅದು ಧನತ್ರಯೋದಶಿ ಅಂತ ಬರುತ್ತೆ. ಆ ಧನತ್ರಯೋದಶಿ ದಿನಾನೇ 2 ಜೋಡಿ ಪೊರಕೆಗಳನ್ನು ಮರೀದೇ ಪರ್ಚೇಸ್ ಮಾಡಬೇಕು. ಆ ಧನತ್ರಯೋದಶಿ ದಿನ ಪೊರಕೆಯನ್ನು ಪರ್ಚೇಸ್ ಮಾಡೋದಕ್ಕೆ ಮುಹೂರ್ತವನ್ನು ನಾನು ದೀಪಾವಳಿ 2 ದಿವಸ ಹಿಂದೆ ಲೈವಲ್ಲಿ ಹೇಳ್ತೀನಿ. ಕಾದ್ಬಿಟ್ಟು ಅದನ್ನು ನೋಟ್ ಮಾಡಿಕೊಂಡು ತೊಗೊಂಡ್ಬಂದು ಮನೆಗೆ ಆ ಪೊರಕೆ ಏನು ತರ್ತಾರೆ, ಅದಕ್ಕೆ ಸೆಂಟರ್ ಮಧ್ಯಭಾಗಕ್ಕೆ ಬಿಳಿ ದಾರವನ್ನು ಸುತ್ತಬೇಕು. ಸುತ್ತಿ ಅದನ್ನು ಬಳಸೋದಕ್ಕೆ ಪ್ರಾರಂಭ ಮಾಡಿದರೆ ಆ ದೀಪಾವಳಿಯ ತದನಂತರ 5-6 ತಿಂಗಳು ಯುಗಾದಿ ಬರೋವರೆಗೂ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಇನ್ನು ಆರೋಗ್ಯ ಅಂತ ಬಂದಾಗ ಸಿಂಹರಾಶಿಯವ್ರಿಗೆ ಏನಾಗುತ್ತೆ ಅಂದರೆ ಗ್ಯಾಸ್ಟ್ರಿಕ್, ಎಸಿಡಿಟಿ, ಅಜೀರ್ಣ ಈ ರೀತಿಯ ಸಮಸ್ಯೆಗಳು, ತಲೆನೋವು ಜಾಸ್ತಿ ಕಾಡುತ್ತೆ. ಹಾಗಾಗಿ ಆರೋಗ್ಯ ಚೂಸಿ ಆಗಿರ್ಬೇಕು. ನಮಗೆ ಇಲ್ಲಿ ಒಂದು ಬೆಸ್ಟ್ ಫುಡ್ ಸಿಗುತ್ತಾ, ಬ್ಯಾಚುಲರ್ ಇದ್ದೀರಿ ಅಥವಾ ಹೊರಗಡೆ ಫುಡ್ಗೆ ನಾವು ಡಿಪೆಂಡ್ ಆಗಿದ್ದೀವಿ ಅಂತಂದರೆ ನೀವು ನೋಡಿಬಿಟ್ಟು ಊಟ ಮಾಡುವಂಥದ್ದನ್ನು ಮಾಡ್ಕೋಬೇಕಾಗತ್ತೆ ಸಿಂಹರಾಶಿಯವರು. ತದನಂತರ ಏನು ಮಾಡಬೇಕಪ್ಪ ಅಂತಂದರೆ ಮನೆಯ ಫುಡ್ಗೆ ಜಾಸ್ತಿ ಒತ್ತನ್ನು ಕೊಡಿ. ಇಲ್ಲ ಅಂತಂದರೆ ನಿಮಗೆ ಗ್ಯಾಸ್ಟ್ರಿಕ್, ಎಸಿಡಿಟಿ ಜಾಸ್ತಿ ಕಾಡುತ್ತೆ. ಅದರಿಂದ ಆಗುವಂಥ ಕೆಲಸದಲ್ಲೂ ಕೂಡ ಫೋಕಸ್ ಇರೋದಿಲ್ಲ. ನಾವೇನು ಬೇಕು ಅಂತ ರಜೆ ತಗೊಳ್ಳೋದಿಲ್ಲ, ಆದರೂ ಕೂಡ ನಮ್ಮ ಮೇಲಾಧಿಕಾರಿಗಳು ಕಣ್ಣೂರಿ, ಜಾಸ್ತಿ ರಜೆ ತಗೋತಿದ್ದೀರಾ, ನಮಗೆ ಹೊಟ್ಟೆನೇ ಸರಿ ಇಲ್ಲ, ಎಸಿಡಿಟಿ ಇದೆ, ಡಿಸೆಂಟ್ರಿ ಆಗಿದೆ, ನಾವು ಹೇಗೆ ವರ್ಕಲ್ಲಿ ಕಾನ್ಸಂಟ್ರೇಟ್ ಮಾಡುವಂಥದ್ದು, ನಮ್ಮನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಇದರಿಂದ ಒಂದು ಸ್ವಲ್ಪ ಈ ವರ್ಷ ಜಾಸ್ತಿ ಕಿರಿಕಿರಿ ತೊಂದರೆ ಇರುವಂಥದ್ದು ನೋಡ್ಕೊಳ್ಳಿ. ಆಮೇಲೆ ಇನ್ನೂ ಒಂದು ವಿಶೇಷವಾಗಿ ಅಂತಂದರೆ ಸಿಂಹರಾಶಿಯವರಿಗೆ ಈ ವರ್ಷ ಸಡನ್ ಟ್ವಿಸ್ಟ್ ಅಂಡ್ ಟರ್ನ್, ಜೀವನದಲ್ಲಿ ಅತ್ಯಂತ ಮಹತ್ವದ ತಿರುವು ಡಿಸೆಂಬರ್ ತಿಂಗಳಲ್ಲಿ ಬರುತ್ತೆ. ತುಂಬಾ ದಿನದಿಂದ ಯಾವುದೋ ಒಂದು ಪ್ರಾಜೆಕ್ಟಿಗೆ ನೀವು ಕೈ ಹಾಕಿ ಅದು ಆಗದೇ ಇರುವಂಥದ್ದು, ಅಥವಾ ನಿಮ್ಮ ಕನಸು ನನಸಾಗುವಂಥದ್ದು, ಮದುವೆ ಸೆಟ್ ಆಗುವಂಥದ್ದು, ಸಂತಾನ ಪ್ರಾಪ್ತಿ ಆಗುವಂಥದ್ದು, ವ್ಯಾಪಾರ ವ್ಯವಹಾರ ಎಸ್ಟಾಬ್ಲಿಷ್ ಮಾಡುವಂಥದ್ದು ಡಿಸೆಂಬರ್ ತಿಂಗಳಲ್ಲಿ ಶುಭ, ಒಳ್ಳೇದಿದೆ. ಓವರಾಲ್ ನೋಡ್ಬೇಕಂತಂದ್ರೆ ನೀವು ನಡೆದಿದ್ದೇ ದಾರಿ ಈ ವರ್ಷ ಸಿಂಹರಾಶಿಯವರು. ಆದರೆ ಈ 2 ತಿಂಗಳು ಶತ್ರು ಕಾಟದಿಂದ ಸ್ವಲ್ಪ ಬಚಾವಾಗಬೇಕಾಗುತ್ತೆ.
ಸರಿ ಗುರುಗಳೇ, ಸಿಂಹರಾಶಿ ಅವ್ರದ್ದು ಎಲ್ಲವೂ ತುಂಬಾ ಚೆನ್ನಾಗಿದೆ, ಆದ್ರೆ ಶತ್ರು ಕಾಟ ಸ್ವಲ್ಪ ಇರುತ್ತೆ ಅಂತ ಹೇಳ್ತಾ ಇದ್ದೀರಾ. ಅವ್ರಿಗೆ ಪರಿಹಾರ ಪ್ರತಿನಿತ್ಯ ಏನ್ ಮಾಡ್ಕೊಳ್ಬೋದು ಅದ್ರ ಬಗ್ಗೆ ತಿಳಿಸೋದಾದ್ರೆ ಗುರುಗಳೇ?
ಖಂಡಿತ ಸಿಂಹರಾಶಿಯವರು ಏನ್ ಮಾಡ್ಕೋಬೇಕು ಅಂದ್ರೆ ಶ್ರೀಕೃಷ್ಣ ಮಧುರಾಷ್ಟಕಂ ಆ ಸ್ತೋತ್ರವನ್ನ ಮನೆಯಿಂದ ಹೊರಡಬೇಕಾದ್ರೆ ಬೆಳಗ್ಗೆ ಸಂಜೆ ಒಂದು 2 ನಿಮಿಷ ಆರಾಮಾಗಿ ಪೂಜೆ ಗೀಜೆ ಮುಗಿಸ್ಕೊಂಡ್ಬಿಟ್ಟು ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳಿ, ಅದನ್ನ ಕೇಳಿ ಮನೆಯಿಂದ ಹೊರಡ್ಲಿ. ಅವತ್ತಿನ ದಿನ ಎಲ್ಲ ಕೂಡ ಮಧುರ ಅಂದ್ರೆ ಸಿಹಿನೇ, ಜೊತೆಗೆ ಶ್ರೀಕೃಷ್ಣನ ಒಂದು ಮಧುರಾಷ್ಟಕಂ ಕೇಳ್ತೀವಲ್ಲ, ವಿಶೇಷವಾಗಿ ಕೃಷ್ಣನ ಆಶೀರ್ವಾದ ಇರುತ್ತೆ.
ಯಾವ ಕೆಲಸದಲ್ಲಿ ಶತ್ರು ಕಾಟ ಇದೆ ಅವತ್ತು ಶ್ರೀಕೃಷ್ಣನ ಆಶೀರ್ವಾದದಿಂದ ಅದೆಲ್ಲ ಸೈಡಿಗೆ ಹೋಗ್ತಾ ಬರುತ್ತೆ.
ಸರಿ ಗುರುಗಳೇ, ಸಿಂಹ ರಾಶಿಯ ರಾಶಿಫಲ ಹೇಗಿದೆ, ಅದಕ್ಕೆ ಪರಿಹಾರ ಏನೇನು ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಟ್ಟಿದ್ರಿ ಇವತ್ತಿನ ಪಾಡ್ಕಾಸ್ಟ್ನಲ್ಲಿ. ಧನ್ಯವಾದಗಳು ಗುರುಗಳೇ ನಿಮಗೆ.
ತುಂಬಾ ಸಂತೋಷ.
ನೋಡಿದ್ರಲ್ಲ ವೀಕ್ಷಕರೇ, ಸಿಂಹ ರಾಶಿಯವರು ನಡೆದಿದ್ದೇ ದಾರಿ, ಮುಟ್ಟಿದ್ದೆಲ್ಲ ಚಿನ್ನ. ಆದ್ರೆ ಮೇ 31ರವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಂತ ಗುರುಗಳು ತಿಳಿಸ್ಕೊಟ್ರು. ಹಾಗೆ ಪ್ರತಿನಿತ್ಯ ಒಳಿತಾಗೋದಕ್ಕೆ ಯಾವ ರೀತಿಯಾದಂತಹ ರೆಮಿಡಿಯನ್ನ ನಾವು ಮಾಡಬೇಕು ಅನ್ನೋಂಥದ್ದನ್ನ ಕೂಡ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಈ ರೆಮಿಡಿ ನಮ್ಮ ಜೀತ್ ಮೀಡಿಯಾದಲ್ಲಿ ಗುರುಗಳು ಹೇಳುವಂತ ಪ್ರತಿ ರೆಮಿಡಿ ಕೂಡ ತುಂಬಾ ಸರಳವಾಗಿರುತ್ತೆ. ಜಾಸ್ತಿ ದುಡ್ಡು ಖರ್ಚು ಮಾಡಿ ಮಾಡುವಂಥ ಯಾವುದೇ ರೆಮಿಡಿಗಳನ್ನ ಅವ್ರು ತಿಳಿಸೋದಿಲ್ಲ. ಮನೆಯಲ್ಲೇ ಸಿಗುವಂಥ ಒಂದಷ್ಟು ಪದಾರ್ಥಗಳನ್ನ ಬಳಸಿ ಹೇಗೆ ನಾವು ರೆಮಿಡಿಗಳನ್ನ ಮಾಡ್ಕೊಳ್ಬೋದು, ಪರಿಹಾರವನ್ನ ಮಾಡ್ಕೊಳ್ಬೋದು ಅನ್ನೋದನ್ನ ಗುರುಜಿಗಳು ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಇದನ್ನ ಟ್ರೈ ಮಾಡಿ ನಿಮ್ಗೆ ಯಾವ ರೀತಿಯಾದಂಥ ರಿಸಲ್ಟ್ ಕೊಡ್ತು ಅಂತ ಸಿಂಹ ರಾಶಿಯವರು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಬಹುದು. ಹಾಗೆ ನಿಮಗೆ ಏನಾದರೂ ಇದ್ರ ಬಗ್ಗೆ ಮತ್ತಷ್ಟು ಪ್ರಶ್ನೆಗಳಿತ್ತು, ಗುರುಜಿ ಅವ್ರ ಜೊತೆ ಮಾತನಾಡಬೇಕು ಅಂತಂದ್ರೆ ನಮ್ಮ ಸ್ಕ್ರೀನ್ನಲ್ಲಿ ಸ್ಕ್ರಾಲ್ ಆಗ್ತಿರುವಂಥ ನಂಬರ್ಗೆ ಕರೆಯನ್ನ ಮಾಡಿ ಗುರೂಜಿ ಅವರ ಕನ್ಸಲ್ಟೇಷನ್ಗೆ ನೀವು ಅಪಾಯಿಂಟ್ಮೆಂಟ್ ಕೂಡ ಪಡ್ಕೊಳ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತೆ ಫ್ಯಾಮಿಲಿ ಜೊತೆ ವಿಡಿಯೋವನ್ನ ಶೇರ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಪಾಡ್ಕಾಸ್ಟ್ ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಂದು ರಾಶಿಯ ಮತ್ತೊಂದು ಪಾಡ್ಕಾಸ್ಟ್ ಜೊತೆಗೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೀವಿ. ಧನ್ಯವಾದಗಳು.
Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.